ಅಲ್ಲ, ನಾನು ಎದ್ದು ಒಲಿ ಸಾರ್ಸಿನಿ ನೋಡು, ಎದ್ದು ಅಡ್ಗೆ ಮನೆ ಕಸ ಹೊಡ್ಕೊಂಡು ಒಲಿ ಸಾರಿಸ್ಕೊಂಡು ಇವ್ರನ್ನ ಎಬಿಸಿ ಎಬಿಸಿ ಸಾಕಾತು. ಇನ್ನೂ ಎದ್ದು ಬರವಲ್ರಿ ಇವರು. ಗಂಡನ ಮಗ್ಲ ಬಿಟ್ಟು ಅವ್ರಾರ ಹೆಂಗೆ ಸುಮ್ಮನೆ ಮಕ್ಕೋತಾರ ನೋಡು. ಅವ್ರಾರ ಎಬಿಸಿ ಕಳ್ಸಕ್ಕೆ ಬರೋದಿಲ್ಲ. ನಾ ಏನು ಹರೇದ್ ಹುಡುಗೆ ಓಡ್ಯಾಡಿ ಅಂಗಳ ಬಾಗಲ ಮಾಡ್ಲೆ, ಇಲ್ಲಿ ಒಲಿ ಮ್ಯಾಗ ಅಡ್ಗೆ ಮಾಡ್ಕೊಂತ ಕುಂದರ್ಲೆ? ಎದ್ದು ಬರಾಕ್ ಬರೋದಿಲ್ಲ ಇವ್ರಿಗೆ. ಎಬಿಸಿ ಎಬಿಸಿ ಸಾಕಾತು.
ಏಯ್, ನೀನು ಎಬಿಸಿ ಯಾವ ಹೊತ್ತಾತ್ ನೀನು? ಇನ್ನೂ ನೀ ಒಲಿನ ಹಚ್ಚಿಲ್ಲಲ್ಲ, ಚಾ ಕಾಸಿಲ್ಲಲ್ಲ. ಅಟ್ ಚಾ ಕಾಸಿದ್ರ ನಾನು ಕುರಿಗೆ ಹೊಕ್ಕೇನೋ ಮಾರಾಯ. ಅಲ್ಲೇ ಕಟಗ ಬರ್ತೇನಂತ ಹೇಳ್ಯಾನ. ಅವಂಗ ಕುರಿ ತೋರಿಸ್ಬೇಕು, ಯಾವ ಕೊಡುವ ಅವನು ಕೊಟ್ಟು. ನನಗೆ ಅಲ್ಲಿ ಚಿಂತೆ ಐತಿ, ಸಾಲಗಾರ ನಮ್ದು ಜನ್ಮ ಹರ್ಯಾತಾರ, ಹಾಂ, ಬಡ್ಡಿನಾರ ಕೊಡಾಕ ಬರ್ತೈತಿ. ಏನು ನೀವು ಹೆಣ್ಮಕ್ಳು ಚಿಂತೆ ಇಲ್ದಾರ? ಬಡ ಬಡ ಚಾ ಕಾಸು.
ಹೌದು ಹೌದು, ನಾನು ಚಾ ಕಾಸ್ತೇನೆ. ಅಲ್ಲಿ ಹರಿಯದ ಸ್ವಸ್ತ್ಯಾರ ಮನ್ಕೋಲೆ ಅವ್ರು ಹೊತ್ತೇರೋ ಮಠ, ಬಿಸಿಲು ಬೀಳೋ ಮಠ ಅವ್ರನ್ನ ಎಬ್ಸಾಕೋಬೇಡ, ಸುಮ್ಮನೆ. ನಾ ಹರಿಯದ ಹುಡುಗಿ ಓಡ್ಯಾಡಿ ನಾನು ಅಡ್ಗೆ ಮಾಡ್ತೇನೆ, ಚಾ ಕಾಸ್ತೇನೆ, ಕುಂದ್ರು. ಅವ್ರನ್ನ ಎಬಿಸಿ ಗಿಬಿಸಿ ಮತ್ತೆ ನೀನು ನಂದ ಇನ್ನೂ ಹರಿಯವು ಓಡಿ ಭಾಳ ಐತಿ.
ಅಲ್ಲ, ಅವ್ರನ್ನ ನಾವು ಹೆಂಗೆ ಒದ್ರಾಕ ಬರ್ತೈತಿ? ಅಲ್ಲ, ಅವರು ತಮಗೆ ತಿಳಿದು ತಾವು ಎದ್ದು ಬರ್ಬೇಕು. ಅವ್ರನ್ನ ನಾವು ಎಬ್ಸಿದ್ರೆ ಚಂದ ಕಾಣ್ತೈತೆನ? ಏನು ಏನು ಇವತ್ತು ಬಂದಾರ, ಎಷ್ಟು ದಿನ ಅಂತ. ಇವರು ಎರಡೆರಡು ಮಕ್ಕಳನ್ನ ಹಡದ್ರೂ ಇನ್ನೂ ಇವ್ರಿಗೆ ಅವ್ರು ಬಾಳೆ ಹತ್ತವಲ್ದು. ಆ ಸೂಳೆ ಮಕ್ಕಳಾರ ಎಂತಾರಿದ್ದಾರ? ನಮ್ಮಪ್ಪ ಎದ್ದಾನ, ಅಲ್ಲಿ ಹೊತ್ತಾಗೈತಿ, ನಾವು ಎದ್ದು ಬರ್ಬೇಕು. ದನಕರದ ಉದ್ಯೋಗ, ಹೊಲ ಮನೆಗೆ ಹೋಗುವಾರ ನಾವು ನಸಿನ್ಯಾಗ ಏಳ್ಬೇಕು ಅನ್ನೋದು ಆ ಸೂಳೆ ಮಕ್ಕಳಿಗೆ ಗೊತ್ತಾಗೋದಿಲ್ಲ. ಹೋಗು ನೀನು ಹೋದ್ರೆ ಹೋಗು, ಅವ್ರನ್ನ ಎಬ್ಸ್ ಹೋಗು, ಅವ್ರನ್ನ ಎಬ್ಸೋಗು. ಚಾ ಕಾಸ್ಕೊಂಡು ಬಡ ಬಡ ಒಂದು ಕಪ್ ಚಾ ಹಾಕ್ಕೊಂಡು ಬಾ ನೀನು ಸಡ್ಡಿಗೆ. ನಾನು ಅಲ್ಲೇ ಆಕಳಂತೇಳಿ ಇರ್ತೇನೆ. ದನಕ್ಕೆ ದಬರಿ ಇಟ್ಟು ಬಂದೇನಿ ನಾನು. ಇನ್ನು ಹೊಟ್ಟೆ ದಬರಿ ತೆಗೆದು ಹೊಟ್ಟೆ ಸುರಿ ಬಂದೇನಿ. ಕಾಲಾಗಿನ ಸಗಣಿ ಎಲ್ಲ ದುಂಡುಗೆ ಮಾಡೇನಿ, ಅವ್ರಿಗೆ ತುಂಬಿ ಹೋಗ್ಯಾನ. ಓಕೆ, ನಾನು ಮೊದಲು ಚಾ ಕೊಡು ನನಗೆ.
ನೋಡ್ರವ, ನನ್ನ ಹಣೆ ಬರ ಏನೈತಿ. ಇಬ್ಬಿಬ್ರು ಸ್ವಸ್ತ್ಯಾರು ಬಂದ್ರು ಇನ್ನೂ ನಾನು ತೇಕೋದೈತಿ. ಯಾರು ಬಿಡಿಸ್ಬೇಕು ನನ್ನ?
ಮಾಡಿ ಮಾಡಿ, ಮತ್ತೆ ಏನು ಮಾಡೋದು? ಯಾಕೆ ಆಗೋಲ್ದಕ್ಕ ಮಾಡು. ಅತ್ತಿ, ನೀವು ಎದ್ದೀರಿ, ಏನೇನು ಮಾಡೀರಿ ಈಗ? ಸರ್, ನಾ ಏನು ಮಾಡ್ಬೇಕು? ಸರಿ ರೀ, ಇಲ್ಲೇ ನಾ ಚಾ ಕಾಸ್ತೇನೆ. ನಾ ಏನು ಮಾಡ್ಬೇಕು ಹೇಳ್ರಿ ಇಲ್ಲಿ.
ಇವ ಮುಂಜಾನೆದ್ದು ಮಾರಿ ಜೋತ್ ಇಟ್ಕೊಂಡು ಕುಂದರ್ ಬೇಡವಾ, ಹೋಗು. ನಾನು ಒಲಿ ಹಚ್ಚಾಕತ್ತನಿ. ನೀನು ಹೋಗಿ ಹಂಗಳ ಕಸ ಹೊಡೆದು ರಂಗೋಲಿ ಹಾಕಿ ಒಚ್ಚಲ ಪೂಜೆ ಮಾಡ್ಬರೋವ ನನ್ನ ತಾಯಿ. ಆಕೆ ಎದ್ದಾಳನಿಲ್ಲ?
ಎದ್ದಾಳ್ರಿ ಅಂಟಿ, ಎದ್ದಾಳ ಅತ್ತಿಯಾರ, ಹಿತ್ತಲ್ಕ್ ಹೋಗ್ಯಾಳ್ರಿ. ಅಲ್ಲವ, ನಿಮ್ಗೆ ಹೇಳಾಕ ಬರೋದಿಲ್ಲನವ? ನಾವು ಮನ್ಯಾಗ ಎದ್ದಿರ್ತೇವಿ, ಎದ್ದದ್ದು ಮನುಷ್ಯರು ಎದ್ದಿಂದ ಅವ್ರು ಎದ್ದಾರ, ನಾವು ಹೇಳ್ಬೇಕು ಅನ್ನೋದು ಇದಾಗಲ್ಲನವ? ನಾವು ಎಬ್ಸಿದ್ರೆ ಚಂದ ಕಾಣ್ತೈತೆ ನಿಮ್ಗೆ? ನೀವೇ ಎದ್ದು ಬರಾಕೆ ಬರೋದಿಲ್ಲ? ಇಲ್ರಿ ಮಾವಾರ, ನಿನ್ನೆ ಹೊತ್ತಾಗು ಮಾಟ ಹೊಲದಾಗ ಮೇವು ದುಂಡ್ಗೆ ಹಾಕಿದ್ವಿ ಅಲ್ರಿ, ಮೈಕೈ ಬ್ಯಾನೆ ಆದಂಗಾಗಿ ಎಚ್ಚರನಾಗಿಲ್ರಿ. ಇವತ್ತು ಮನುಷ್ಯ ಬಡ್ದು ಹೋಗ್ದಂಗೆ ಆಗ್ಬಿಟ್ಟೈತ್ರಿ, ನಿದ್ದೆ ಹತ್ಬಿಟ್ಟೈತ್ರಿ. ಯಾವ ಮಗ್ಗಲೆ ಮಕ್ಕೊಂಡೆ ಅದ ಮಗ್ಗಲೆ ಮಕ್ಕೊಂಡೇವು ನೋಡ್ರಿ, ಎಚ್ಚರನ ಆಗಿಲ್ರಿ. ಆತಾತ್ ತಗೋರ್ವ, ಹಿಂಗಾದ್ರೆ ಹೆಂಗೆ ಮಾಡ್ಕೊಂಡು ತಿಂತೀರಿ ನಿಮ್ಮ ಬಾಳೆವು? ಹೋಗಿ ಬಡ ಬಡ ಮಾಡುವರ್, ಏನೈತೆ ನೋಡು ಅದು ದಗದ ಮಾಡುವ.
ಯಪ್ಪ, ನನಗೊಂದು 2000 ರೂಪಾಯಿ ಬೇಕಾಗಿದ್ದುಪ್ಪ.
ಎದಕ್ಕೋ ಮಾರಾಯ, ಈಗೆಲ್ಲದವ ನನ್ನ ಹಂತೆಲೆ? ಮೊನ್ನ್ಯಾರ ಇಸ್ಕೊಂಡು ಹೋಗಿ ಅಲ್ಲಿ ನೀನು ಹಗಲೆಲ್ಲ ಎದಕ್ಕೆ ರೊಕ್ಕ ರೊಕ್ಕ ಅಂತೀಯೋ ಮಾರಾಯ?
ಯಪ್ಪ, ಅವರು ಪ್ರವಾಸಕ್ಕೆ ಹೊಂಟಾರಪ್ಪ, ಅದಕ್ಕೆ ನಾನು ಹೊಕ್ಕೇನಿ.